ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಸೆಪ್ಟೆಂಬರ್ ಮಾಸದಲ್ಲಿ ಗ್ರಹಗಳ ಪ್ರಭಾವ ಹನ್ನೆರಡು ರಾಶಿಗಳಿಗೆ ಗೋಚಾರದಲ್ಲಿ ಯಾವ ಫಲಗಳು ಸಿಗ್ತವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಗ್ರಹಗಳ ಸಂಚಾರ ಯಾವ್ಯಾವ ರಾಶಿಯಲ್ಲಿ ಅನ್ನೋದನ್ನು ನೀವು ತಿಳಿದುಕೊಳ್ಬೇಕು. ಗ್ರಹಗಳಲ್ಲಿಯೇ ಮುಖ್ಯ ಗ್ರಹ ಸೂರ್ಯಗ್ರಹ ಸಿಂಹರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಬುಧಗ್ರಹ ಸಿಂಹರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಶುಕ್ರಗ್ರಹ ಕಟಕ ರಾಶಿ ಮತ್ತು ಸಿಂಹರಾಶಿಯಲ್ಲಿ ಸಂಚಾರ ಆಗಲಿದ್ದು, ಕುಜಗ್ರಹ ಕನ್ಯಾ ರಾಶಿ ಮತ್ತು ತುಲಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಗುರುಗ್ರಹ ಮಿಥುನ ರಾಶಿಯಲ್ಲಿ ಸಂಚಾರ, ಶನಿಗ್ರಹ ಮೀನರಾಶಿಯಲ್ಲಿ ಸಂಚಾರ, ರಾಹು ಕೇತು ಗ್ರಹಗಳು ಸಿಂಹರಾಶಿ ಮತ್ತು ಕುಂಭರಾಶಿಯಲ್ಲಿ ಸಂಚಾರ ಆಗಲಿದ್ದು, ಈ ಗ್ರಹಗಳ ಸಂಚಾರದಿಂದ ಗೋಚಾರದಲ್ಲಿ ಹನ್ನೆರಡು ರಾಶಿಗಳ ಮೇಲೆ ಯಾವ ಪ್ರಭಾವ ಇದೆ ಅನ್ನುವುದರ ಬಗ್ಗೆ ನಾನು ತಿಳಿಸ್ತಾ ಇದ್ದೇನೆ. ಕನ್ಯಾ ರಾಶಿಯವರಿಗೆ ಸೆಪ್ಟೆಂಬರ್ ಮಾಸದಲ್ಲಿ ರಾಶ್ಯಾಧಿಪತಿಯಾದಂತಹ ಬುಧಗ್ರಹ ಹನ್ನೆರಡನೇ ಸ್ಥಾನದಲ್ಲಿ ಕೇತುಗ್ರಹದೊಂದಿಗೆ ಸೂರ್ಯಗ್ರಹದೊಂದಿಗೆ ಸಿಂಹರಾಶಿಯಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ವಿಳಂಬ ಆಗ್ತಾ ಇರುತ್ತೆ. ಮುಖ್ಯವಾಗಿ ಅಡೆತಡೆಗಳು ನಿಧಾನ ಆಗೋದ್ರಿಂದ ಒತ್ತಡಗಳಿಂದ ನಿಮಗೆ ನಿರಾಶೆ ಆಗ್ಬೋದು. ಹಾಗಾಗಿ ನಿಮಗೆ ಹೆಲ್ತ್ ಇಶ್ಯೂಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ನಿಮ್ಮ ಜನ್ಮ ರಾಶಿಯಲ್ಲಿ ಕುಜಗ್ರಹದ ಸಂಚಾರ, ಅಷ್ಟಮಾಧಿಪತಿಯಾಗಿ ತೃತೀಯಾಧಿಪತಿಯಾಗಿ ಕುಜಗ್ರಹ ಸಂಚಾರ, ಸಪ್ತಮದಿಂದ ಶನಿಗ್ರಹದ ವೀಕ್ಷಣೆಯು ಜನ್ಮ ರಾಶಿಯಲ್ಲಿ ಇರೋದ್ರಿಂದ ಮತ್ತು ಬುಧಗ್ರಹ ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಆರೋಗ್ಯದ ಬಗ್ಗೆ ನೀವು ಹೆಚ್ಚಿನ ಜಾಗೃತಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಅಂದರೆ ಈ ಸ್ಟ್ರೆಸ್ಸಿಂದ ಬರಬಹುದಾದಂತಹ ತಲೆನೋವು ಅಥವಾ ಇತರ ವಿಷಯಗಳಲ್ಲಿ ಬರಬಹುದಾದಂತಹ ವ್ಯಾಧಿಗಳು ಇಲ್ಲಿ ನಿಮಗೆ ಬಾಧಿಸಬಹುದು. ನಿಮ್ಮ ಕೆಲಸ ಕಾರ್ಯಗಳೊಂದಿಗೆ ನಿಮ್ಮ ಆರೋಗ್ಯದ ಬಗ್ಗೆಯೂ ಜಾಗೃತಿ ಇರಬೇಕು. ಕೆಲಸ ಕಾರ್ಯಗಳಲ್ಲಿ ಸರಿಯಾದಂತಹ ಪ್ಲ್ಯಾನ್ ಮಾಡಬೇಕು ಮತ್ತು ಅದರ ಬಗ್ಗೆ ಸರಿಯಾದಂತಹ ಫೋಕಸ್ ಇರಬೇಕಾಗತ್ತೆ. ಹೊರಗಿನ ಜನರಿಂದ ಅಡೆತಡೆಗಳಾಗ್ತಾ ಇರುತ್ತೆ. ಪ್ರಾರಂಭದಲ್ಲಿ ಕುಜಗ್ರಹ ನಿಮ್ಮ ಜನ್ಮರಾಶಿಯಲ್ಲಿ ಸಂಚರಿಸಿ ಈ ರೀತಿ ಫಲವನ್ನು ನೀಡುತ್ತಾರೆ. ಆದರೆ ಹದಿನಾಲ್ಕನೇ ದಿನಾಂಕದ ನಂತರದಲ್ಲಿ ಕುಜಗ್ರಹ ದ್ವಿತೀಯ ಸ್ಥಾನವನ್ನು ಪ್ರವೇಶಿಸ್ತಾರೆ. ಬುಧಗ್ರಹ ನಿಮ್ಮ ಜನ್ಮರಾಶಿಯನ್ನು ಪ್ರವೇಶಿಸ್ತಾರೆ. ಬುಧಗ್ರಹದೊಂದಿಗೆ ಹದಿನೇಳನೇ ದಿನಾಂಕ ಸೂರ್ಯಗ್ರಹವು ನಿಮ್ಮ ಜನ್ಮರಾಶಿಯನ್ನು ಪ್ರವೇಶಿಸ್ತಾರೆ.
ಇಲ್ಲಿ ಬುಧನ ಫಲಗಳು ನಿಮಗೆ ಸಿಗುತ್ತೆ. ರಾಶ್ಯಾಧಿಪತಿಯಾಗಿ ಬುಧಗ್ರಹ ಉಚ್ಚನಾಗಿ ನಿಮ್ಮ ಜನ್ಮ ರಾಶಿಯಲ್ಲಿ ಸೂರ್ಯಗ್ರಹದೊಂದಿಗೆ ಸಂಚರಿಸುವಾಗ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಿರುತ್ತೆ. ಆತ್ಮವಿಶ್ವಾಸದಿಂದ ನೀವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಬುದ್ಧಿವಂತಿಕೆ ಮತ್ತು ಇತರರಿಗೆ ವಿಷಯಗಳನ್ನು ಅಪ್ರೋಚ್ ಮಾಡುವುದು, ಇದರಲ್ಲಿ ನಿಮ್ಮ ಒಂದು ಟ್ಯಾಲೆಂಟ್ ಅನ್ನೋದು ವರ್ಕ್ ಆಗ್ತಾ ಇರುತ್ತೆ. ಧೈರ್ಯದಿಂದ ನೀವು ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವಂತಾಗತ್ತೆ. ಆದರೆ ದ್ವಿತೀಯ ಕುಟುಂಬ ಸ್ಥಾನ ವಾಕ್ ಸ್ಥಾನದಲ್ಲಿ ಕುಜನ ಸಂಚಾರ ಆಗೋದ್ರಿಂದ ಮಾತು ಯೋಚಿಸಿ ಮಾತಾಡಿ. ಏಕೆಂದರೆ ಇಲ್ಲಿ ಕುಜಗ್ರಹ ಗಂಭೀರವಾಗಿ ಉದ್ವೇಗದಿಂದ ನೇರ ನುಡಿಯಿಂದ ಕಟು ಮಾತನ್ನು ಆಡಿಸುವಂತಹ ಗ್ರಹ. ಕೋಪದಿಂದ ಅಥವಾ ನೀವು ಯೋಚಿಸದೆ ಮಾತಾಡಬಾರ್ದು, ಇಲ್ಲವಾದಲ್ಲಿ ಮಾತಿನಿಂದ ಕಷ್ಟವಾಗುತ್ತೆ. ಮತ್ತು ರಿಲೇಷನ್ಶಿಪ್ಪಲ್ಲಿ ಬಹಳ ಮುಖ್ಯವಾಗಿ ಇದರಿಂದ ಏನಾಗುತ್ತೆ, ರಿಲೇಷನ್ಶಿಪ್ ಪ್ರಾಬ್ಲಮ್ ಆಗುತ್ತೆ. ಅಂದರೆ ನಿಮ್ಮ ಪಾರ್ಟ್ನರ್ ಪತಿ ಪತ್ನಿ ವಿಷಯದಲ್ಲಿಯೂ ಭಿನ್ನಾಭಿಪ್ರಾಯಗಳು ಅಥವಾ ನಿಮ್ಮ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಇರುವಂಥವರ ನಡುವೆ ಆದರೂ ಭಿನ್ನಾಭಿಪ್ರಾಯಗಳು. ಅಂದರೆ ನೀವು ಯಾರಿಗಾದರೂ ಏನನ್ನಾದರೂ ವ್ಯಾಪಾರ ಮಾಡುವವರಾಗಿದ್ದರೆ ನೀವು ಒಂದು ವಸ್ತುವನ್ನು ನೀಡಬೇಕು, ಒಂದು ಪ್ರಾಡಕ್ಟನ್ನು ನೀಡಬೇಕಂದ್ರೆ ಇವರು ನಿಮ್ಮ ಆಪೋಸಿಟ್ ಇರುವವರಾಗ್ತಾರೆ, ನಿಮ್ಮ ಪಾರ್ಟ್ನರ್ ಆಗ್ತಾರೆ ತೆಗೆದುಕೊಳ್ಳುವವರು. ಅಂದರೆ ಈ ರೀತಿ ಈ ಒಂದು ಕನೆಕ್ಟಿಂಗ್ ಟು ಅದರ್ ಪೀಪಲ್, ಇವರೊಂದಿಗೆ ನಿಮ್ಮ ಕಲಹಗಳು ಇಲ್ಲಿ ಆಗಬಹುದು. ಇದರ ಬಗ್ಗೆ ನೀವು ಗಮನ ಇರಬೇಕಾಗತ್ತೆ. ಅಂದರೆ ಇಲ್ಲಿ ಬುಧಗ್ರಹ ಹೆಚ್ಚು ಅವಕಾಶವನ್ನು ನಿಮ್ಗೆ ನೀಡ್ತಾರೆ. ಇಲ್ಲಿ ರಾಶ್ಯಾಧಿಪತಿಯಾಗಿ ವಿಷಯಗಳಲ್ಲಿ ಸರಿಯಾಗಿ ನೀವು ಅಪ್ರೋಚ್ ಮಾಡುವಾಗ ಅಥವಾ ನೀವು ಯಾವುದೇ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯುವಾಗ ಸಕ್ಸಸ್ ಆಗುವಂತೆ, ಇಲ್ಲಿ ಒಳ್ಳೆ ಫಲ ಸಿಗುವಂತೆ ಅವಕಾಶಗಳು ಬಂದರೂ ಈ ವಿಷಯಗಳಿಂದ ಅದರಲ್ಲಿ ಹಿನ್ನಡೆ ಆಗಬಾರ್ದು. ಹಾಗಾಗಿ ಶಾಂತತೆ ಅನ್ನೋದು ಬಹಳ ಮುಖ್ಯ. ಮತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸರಿಯಾದಂತಹ ಫೋಕಸ್, ಆ ಫೋಕಸ್ ಅನ್ನೋದು ಇರಬೇಕಾಗತ್ತೆ. ಶುಕ್ರಗ್ರಹ ದ್ವಿತೀಯ ಸ್ಥಾನಾಧಿಪತಿಯಾಗಿ ಪ್ರಾರಂಭದಲ್ಲಿ ಎರಡು ವಾರಗಳು ಲಾಭಸ್ಥಾನದಲ್ಲಿ ಸಂಚರಿಸೋದ್ರಿಂದ ಆ ಕಾಲದಲ್ಲಿ ಬುಧಗ್ರಹ ಹನ್ನೆರಡನೇ ಸ್ಥಾನದಲ್ಲಿ ಸಂಚರಿಸಿದರು ನೀವೇನು ಎಫರ್ಟ್ ಹಾಕ್ತೀರಾ ಆ ಕೆಲಸ ಕಾರ್ಯಗಳಲ್ಲಿ ಲಾಭದ ಫಲವನ್ನು ನೀಡ್ತಾರೆ. ಅಥವಾ ಈಗದ್ದಾದರೂ ಆಗ್ಬೋದು ಅಥವಾ ಹಿಂದಿನದಾದರೂ ಆಗ್ಬೋದು, ಧನಾಭಿವೃದ್ಧಿ ಆಗುತ್ತೆ. ಅಂದರೆ ದ್ವಿತೀಯಾಧಿಪತಿಯಾಗಿ ಭಾಗ್ಯಾಧಿಪತಿ ಅದೃಷ್ಟ ಸ್ಥಾನಾಧಿಪತಿಯಾಗಿ ಶುಕ್ರಗ್ರಹ ಲಾಭದ ಫಲವನ್ನು ವ್ಯಾಪಾರ ವ್ಯವಹಾರಸ್ಥರಿಗೂ ಲಾಭದ ಫಲವನ್ನು ನೀಡ್ತಾರೆ. ವ್ಯಾಪಾರ ವ್ಯವಹಾರ ಸ್ಥಾನಾಧಿಪತಿಯು ದಶಮದಲ್ಲಿ ಇರೋದ್ರಿಂದ ಇಲ್ಲಿ ನೀವೇನು ಮಾಡ್ತೀರಾ ಅದಕ್ಕೆ ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ. ಆದರೆ ಆ ಎರಡು ವಾರಗಳ ನಂತರದಲ್ಲಿ ಶುಕ್ರಗ್ರಹ ಹನ್ನೆರಡನೇ ಸ್ಥಾನವನ್ನು ಪ್ರವೇಶಿಸ್ತಾರೆ, ಸಿಂಹರಾಶಿಯನ್ನು. ಧನಸ್ಥಾನಾಧಿಪತಿಯೇ ಹನ್ನೆರಡನೇ ಸ್ಥಾನದಲ್ಲಿ ಸಂಚರಿಸುವಾಗ ಧನ ಇಲ್ಲಿ ಬಂದ ಹಣ ಖರ್ಚಾಗ್ಬೋದು ಅಥವಾ ಇರುವ ಹಣ ಖರ್ಚಾಗ್ಬೋದು, ಅಥವಾ ನೀವೇನಾದರೂ ಇನ್ವೆಸ್ಟ್ ಮಾಡಿ ಬಂಡವಾಳ ಹೂಡಿಕೆ ಮಾಡಿ ಇಲ್ಲಿ ಹಣ ಹೋಗ್ಬೋದು. ಈ ರೀತಿ ಇಲ್ಲಿ ಅಧಿಕವಾದಂತಹ ಖರ್ಚನ್ನು ಶುಕ್ರಗ್ರಹ ನೀಡ್ತಾರೆ. ಆ ಖರ್ಚಿನ ವಿಷಯದಲ್ಲಿ ಕೇತುಗ್ರಹದ ಕಂಜಕ್ಷನಲ್ಲಿ ಶುಕ್ರ ಇರೋದ್ರಿಂದ ಬೇಸರಗಳಾಗುತ್ತೆ. ಹಾಗಾಗಿ ಖರ್ಚಿನ ಮ್ಯಾನೇಜ್ ಸರಿಯಾಗಿ ಮಾಡಬೇಕಾಗತ್ತೆ. ಇನ್ವೆಸ್ಟ್ಮೆಂಟ್ ಮಾಡುವವರು, ಹಣ ಹೂಡಿಕೆ ಮಾಡುವವರು ಸೆಪ್ಟೆಂಬರ್ ಮಾಸದಲ್ಲಿ ಬಹಳ ಜಾಗೃತಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಮತ್ತು ಉದ್ಯೋಗ ಅನ್ನುವಂಥ ವಿಷಯದಲ್ಲಿ ಗೌರ್ಮೆಂಟ್ ಉದ್ಯೋಗಸ್ಥರಿಗೆ ಅಡೆತಡೆಗಳಿರುತ್ತೆ. ಯಾಕೆಂದರೆ ಪ್ರಾರಂಭದಲ್ಲಿ ಅಧಿಕಾರ ಯೋಗ, ಮಾಲೀಕರು ಯಾವುದೇ ಒಂದು ಮುಖ್ಯ ಸ್ಥಾನದಲ್ಲಿ ಇರುವವರಾಗಿದ್ದರೂ ಪ್ರಾರಂಭದಲ್ಲಿ ಸೂರ್ಯಗ್ರಹ ಹನ್ನೆರಡನೇ ಸ್ಥಾನದಲ್ಲಿ ಸಂಚರಿಸ್ತಾರೆ. ಆ ನಂತರದಲ್ಲಿ ಜನ್ಮರಾಶಿಯಲ್ಲಿ ಸೂರ್ಯನ ಸಂಚಾರ ಹನ್ನೆರಡನೇ ಸ್ಥಾನದಲ್ಲೂ ಇಲ್ಲಿ ಒತ್ತಡಗಳು ಜಾಸ್ತಿ ಇರುತ್ತೆ, ವಿಘ್ನಗಳು ಅಡೆತಡೆಗಳು ಜಾಸ್ತಿ ಆಗ್ತಾ ಇರುತ್ತೆ, ಹೊರಗಿನ ಜನರಿಂದ ಸಮಸ್ಯೆಗಳೇ ಇರುತ್ತೆ. ಜನ್ಮರಾಶಿಯಲ್ಲಿ ಸಂಚರಿಸುವಾಗಲೂ ಇಲ್ಲಿ ಶನಿಯ ದೃಷ್ಟಿಯಿಂದ ಅದೇ ರೀತಿಯ ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ. ಹಾಗಾಗಿ ಈ ವಿಷಯಗಳ ಬಗ್ಗೆ ನೀವು ಜಾಗೃತಿ ತೆಗೆದುಕೊಳ್ಬೇಕು. ಯಾವೆಲ್ಲ ವಿಷಯಗಳಲ್ಲಿ ನಿಮಗೆ ಒಳ್ಳೆಯ ಅಧಿಕಾರ ಯೋಗದಲ್ಲಿರುವಂತಹ ವ್ಯಕ್ತಿಗಳಿಗೆ ಅಥವಾ ಮಾಲೀಕರಿಗೆ ಸಮಸ್ಯೆ ಆಗಬಹುದು ಅಂದರೆ, ಸಪ್ತಮದಲ್ಲಿ ಶನಿಗ್ರಹದ ಸಂಚಾರ ಆಗ್ತಾ ಇದೆ. ಶನಿಗ್ರಹ ಕಾರಕ ಕಾರಕತ್ವದಲ್ಲಿ ಬರುವಂತಹ ವಿಷಯಗಳಾದ ಸೇವಾ ವೃತ್ತಿ, ಕಾರ್ಮಿಕರನ್ನು ಸೂಚಿಸುವ ಗ್ರಹ, ಸೇವಕರನ್ನು ಸೂಚಿಸುವ ಗ್ರಹ. ಇಲ್ಲಿ ಸೂರ್ಯಗ್ರಹ ಮಾಲೀಕರು, ಅಧಿಕಾರಿಗಳನ್ನು ಸೂಚಿಸುವ ಗ್ರಹ. ಇವರ ನಡುವೆ, ವರ್ಕರ್ ಮತ್ತು ಮಾಲೀಕರ ನಡುವೆ, ಇಲ್ಲಿ ಅಧಿಕಾರ ಯೋಗದಲ್ಲಿರುವವರು ಮತ್ತು ಜನರ ನಡುವೆ, ಮಾಲಿ ಇಲ್ಲಿ ಸೇವಾ ವೃತ್ತಿಯಲ್ಲಿರುವವರ ನಡುವೆಯೇ ಭಿನ್ನಾಭಿಪ್ರಾಯಗಳು ಯಾವ ವಿಷಯಕ್ಕೆ ಆದರೂ ಆಗ್ಬೋದು. ಇನ್ಕ್ರಿಮೆಂಟ್ಗಾಗ್ಬೋದು ಅಥವಾ ಸೌಲಭ್ಯಗಳಿಗಾಗ್ಬೋದು, ಅಥವಾ ಏನಾದರೂ ಇಲ್ಲಿ ಅವರಿಗೇನಾದರೂ ತೊಂದರೆಗಳಾಗ್ತಾ ಇದ್ದರೆ ಅದನ್ನು ಸರಿಪಡಿಸಿಕೊಳ್ಳುವುದಕ್ಕೆ ಆಗ್ಬೋದು. ಈ ರೀತಿ ಇಲ್ಲಿ ಭಿನ್ನಾಭಿಪ್ರಾಯಗಳು ಈ ಗ್ರಹಗಳ ನೇರಾನೇರ ದೃಷ್ಟಿಯಿಂದ ಇಲ್ಲಿ ಆಗುತ್ತೆ. ಮತ್ತು ಪಿತೃಗ್ರಹ, ಪಿತೃಕಾರಕ ಗ್ರಹ ಸೂರ್ಯಗ್ರಹ ಆಗಿರೋದ್ರಿಂದ ತಂದೆಯೊಂದಿಗೆ ಭಿನ್ನಾಭಿಪ್ರಾಯಗಳು ಕನ್ಯಾ ರಾಶಿಯವರಿಗೆ ಆಗ್ಬೋದು. ಇದೆಲ್ಲವೂ ಸೂರ್ಯನ ಒಂದು ಪ್ರಭಾವ ಮತ್ತು ಸೂರ್ಯನನ್ನು ದೃಷ್ಟಿಸುವಂತಹ ಶನಿ ಪ್ರಭಾವದಿಂದ ಆಗುತ್ತೆ. ಆದರೆ ಯಾವ ವಿಷಯವೇ ಇರಲಿ, ಯಾವ ಗ್ರಹ ಏನೇ ಫಲವೇ ಫಲವನ್ನೇ ನೀಡಲಿ, ಬುದ್ಧಿವಂತಿಕೆಯಿಂದ ನೀವು ಅದನ್ನು ನಿಭಾಯಿಸಬೇಕಾಗತ್ತೆ. ಬುಧಗ್ರಹ ಜನ್ಮರಾಶಿಯಲ್ಲಿ ಸಂಚರಿಸೋದ್ರಿಂದ ಬುದ್ಧಿವಂತಿಕೆಯಿಂದ ಇಲ್ಲಿ ನೀವು ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ಸಮಸ್ಯೆಗಳನ್ನು ಅವಾಯ್ಡ್ ಮಾಡ್ಬೋದು.
ಷಷ್ಠ ಸ್ಥಾನದಲ್ಲಿ ರಾಹು ಸಂಚಾರ ಆಗೋದ್ರಿಂದ ನಿಮ್ಮ ವೃತ್ತಿ ಸ್ಥಾನದಲ್ಲಿ ಸಮಸ್ಯೆಗಳಿದ್ದರೂ, ಅದನ್ನು ಅಡೆತಡೆಗಳಿದ್ದರೂ ಅದನ್ನು ನೀವು ದಾಟಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡುವಂತಹ ಇಲ್ಲಿ ಎನರ್ಜಿ ಅಂದರೆ ಧೈರ್ಯವನ್ನು ರಾಹುಗ್ರಹ ನೀಡ್ತಾರೆ. ಸಮಸ್ಯೆಗಳಿರುತ್ತೆ, ಆದರೆ ಧೈರ್ಯವಿರುತ್ತೆ. ಇಲ್ಲಿ ಸೂರ್ಯಗ್ರಹ ರಾಶಿಯಲ್ಲಿ ಆತ್ಮವಿಶ್ವಾಸವನ್ನು ನೀಡುತ್ತಾರೆ. ಈ ರೀತಿ ಈ ಗ್ರಹಗಳ ಪ್ರಭಾವ ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಆಗಲಿದೆ. ಮತ್ತು ಗೌರವದ ವಿಷಯದಲ್ಲಿ ಸಪ್ತಮಾಧಿಪತಿಯಾಗಿ ಚತುರ್ಥ ಸ್ಥಾನಾಧಿಪತಿಯಾಗಿ ಗುರುಗ್ರಹ ದಶಮದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಕನ್ಯಾ ರಾಶಿಯವರು ಸಿನ್ಸ್ಯಾರಿಟಿಯಿಂದ ನಿಮ್ಮ ಒಂದು ಹಾನೆಸ್ಟ್ ಪಾತಲ್ಲಿ ಬಹಳ ಒಳ್ಳೆಯ ಹೆಸರನ್ನು ಪಡೆದುಕೊಳ್ಳುವುದಕ್ಕೆ ಬಹಳ ಎಫರ್ಟ್ ಹಾಕ್ತೀರ ಕನ್ಯಾ ರಾಶಿಯವರು. ಏಕೆಂದರೆ ಗುರುವಿನ ಫಲ ಆ ರೀತಿ ಇರುತ್ತೆ, ಸತ್ಕರ್ಮಗಳಿಂದ ಗೌರವ. ಆದರೆ ಈ ಪ್ರಾರಂಭದ ಹದಿನೈದು ದಿನಗಳಲ್ಲಿ ಗೌರವಕ್ಕೆ ಧಕ್ಕೆ ಆಗ್ತಾ ಇರುತ್ತೆ ಸ್ವಲ್ಪ ಮಟ್ಟಿಗೆ. ಏಕೆಂದರೆ ರಾಶ್ಯಾಧಿಪತಿ ಹನ್ನೆರಡನೇ ಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ. ಆದರೆ ಆನಂತರದಲ್ಲಿ ಮಧ್ಯಭಾಗದಿಂದ ಬುಧಗ್ರಹ ನಿಮ್ಮ ಜನ್ಮರಾಶಿಯನ್ನು ಪ್ರವೇಶಿಸ್ತಾರೆ. ಗೌರವಕ್ಕಾಗಿ ಇಲ್ಲಿ ಒಳ್ಳೆಯ ಹೆಸರನ್ನು ಪಡೆದುಕೊಳ್ಳುವುದಕ್ಕಾಗಿ ಎಫರ್ಟ್ ಹಾಕ್ತೀರಾ. ಬಹಳ ಬುದ್ಧಿವಂತಿಕೆಯಿಂದ ಕೆಲಸ ಕಾರ್ಯಗಳನ್ನು ಮಾಡುವಂತೆ ಇಲ್ಲಿ ಫಲ ದೊರೆಯುತ್ತೆ. ಪತಿ ಪತ್ನಿ ವಿಷಯದಲ್ಲಿಯೂ ಭಿನ್ನಾಭಿಪ್ರಾಯಗಳಿರುತ್ತೆ. ಮುಖ್ಯವಾಗಿ ಕುಟುಂಬದಲ್ಲಿ ಕಲಹ, ಮಾತಿನಿಂದ ಕಲಹಗಳಾಗುವಂಥದ್ದು. ಕುಟುಂಬ ಸ್ಥಾನಾಧಿಪತಿಯಾದಂತಹ ಶುಕ್ರಗ್ರಹ ಹನ್ನೆರಡನೇ ಸ್ಥಾನದಲ್ಲಿ ಸಂಚಾರ ಮತ್ತು ಕುಜಗ್ರಹದ ಪ್ರವೇಶ ದ್ವಿತೀಯ ಸ್ಥಾನ ಕುಟುಂಬ ಸ್ಥಾನ ತುಲಾ ರಾಶಿಗೆ ಆಗೋದ್ರಿಂದ ಪ್ರಾರಂಭಕ್ಕಿಂತಲೂ ಆ ನಂತರದಲ್ಲಿ ಅಂದರೆ ಹದಿನಾಲ್ಕನೇ ದಿನಾಂಕದ ನಂತರದಲ್ಲಿ ಹೆಚ್ಚಿನ ಸಮಸ್ಯೆಗಳು ಕುಟುಂಬದ ರಿಲೇಷನ್ಶಿಪ್ಪಲ್ಲಿ ಆಗಬಹುದು. ಅಂದರೆ ನಿಮ್ಮ ವ್ಯಕ್ತಿತ್ವವೇ ಏನಾದರೂ ನೇರವಾಗಿ ಮಾತಾಡುವಂತೆ ಅಥವಾ ನಿಮ್ಮ ಎನರ್ಜಿಯನ್ನು ನೀವು ಬಳಕೆ ಮಾಡುವಂತೆ, ನಿಮ್ಮದೇ ಮಾತು ಒಪ್ಪಬೇಕು ಅಥವಾ ನಿಮ್ಮ ಕೆಲಸವೇ ಆಗಬೇಕು, ನಿಮ್ಮ ಯೋಜನೆಯೇ ಆಗಬೇಕು, ಇದೆಲ್ಲವೂ ಏನಾಗುತ್ತೆ ಪತಿ ಅಥವಾ ಪತ್ನಿ ನಡುವೆ ಅಥವಾ ಕುಟುಂಬದೊಳಗಡೆ ಸಮಸ್ಯೆಗಳನ್ನು ಇಲ್ಲಿ ತಂದು ಹಾಕುತ್ತೆ. ಹಾಗಾಗಿ ಕಲಹಗಳಾಗ್ಬೋದು. ಈ ವಿಷಯಗಳಲ್ಲಿ ರಿಲೇಷನ್ಶಿಪ್ ವಿಷಯದಲ್ಲಿ ಬಹಳ ಜಾಗೃತಿಯನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ ಕನ್ಯಾ ರಾಶಿಯವರು. ವಿದ್ಯಾರ್ಥಿಗಳಿಗೆ ಶುಕ್ರಗ್ರಹ ಲಾಭ ಮತ್ತು ವ್ಯಯ ಸ್ಥಾನದಲ್ಲಿ ಸಂಚರಿಸೋದ್ರಿಂದ, ಬುಧಗ್ರಹ ವ್ಯಯ ಮತ್ತು ಜನ್ಮ ರಾಶಿಯಲ್ಲಿ ಸಂಚರಿಸೋದ್ರಿಂದ ವಿದ್ಯಾರ್ಥಿಗಳಿಗೆ ಮಧ್ಯಮ ಫಲ ಇರುತ್ತೆ ಈ ಮಾಸದ ಪೂರ್ಣ. ಆದರೂ ಬುಧಗ್ರಹ ಜನ್ಮರಾಶಿಯನ್ನು ಪ್ರವೇಶಿಸೋದ್ರಿಂದ ಒಳ್ಳೆ ಮಾತು, ಒಳ್ಳೆ ಟ್ಯಾಲೆಂಟ್ ವರ್ಕ್ ಮಾಡುವಂತಹ ಇಲ್ಲಿ ಸಾಮರ್ಥ್ಯವನ್ನು ಬುಧಗ್ರಹ ನೀಡ್ತಾರೆ. ಅವಕಾಶಗಳು ಬರುವಂತೆ ಬುಧಗ್ರಹ ಫಲವನ್ನು ನೀಡ್ತಾರೆ. ಬುದ್ಧಿವಂತಿಕೆಯಿಂದ ನಿಮ್ಮ ಇತರ ಸಮಸ್ಯೆಗಳನ್ನು ನಿವಾರಿಸ್ಕೊಳ್ಳಿ ಮತ್ತು ಬರುವ ಸಮಸ್ಯೆಗಳನ್ನು ಅವಾಯ್ಡ್ ಮಾಡಿಕೊಳ್ಳಿ ಅನ್ನುವಂತಹ ಸಲಹೆಯನ್ನು ನಾನು ನೀಡ್ತಾ ಇದ್ದೇನೆ. ಪರಿಹಾರದ ವಿಷಯದಲ್ಲಿ ಒಂದು ಮಾರ್ಗವನ್ನು ನಾನು ತಿಳಿಸ್ತಾ ಇದ್ದೇನೆ. ನಿತ್ಯ ಪರಿಹಾರದ ವಿಷಯದಲ್ಲಿ ಮುಂದುವರಿದು ಈ ವಿಡಿಯೋವನ್ನು ನೀವು ನೋಡಿ.
ನಿತ್ಯ ಪರಿಹಾರ ಮಾರ್ಗದಲ್ಲಿ ಯಶಸ್ಸಿಗಾಗಿ ಮುಖ್ಯವಾದ ಒಂದು ಮಾರ್ಗವನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹ ಸಂಚಾರ ಪ್ರತಿದಿನವೂ ನಕ್ಷತ್ರದಲ್ಲಿ ಬದಲಾವಣೆ ಇರುತ್ತೆ. ಚಂದ್ರಗ್ರಹ ಸಂಚರಿಸುವ ನಕ್ಷತ್ರ ಮತ್ತು ಯಾವ ಸ್ಥಾನದಲ್ಲಿ ಸಂಚರಿಸ್ತಾರೆ, ಯಾವ ಪ್ರಭಾವ ನಿಮ್ಮ ನಕ್ಷತ್ರದ ಮೇಲೆ ಆಗಲಿದೆ, ಅದರ ಪ್ರಕಾರವಾಗಿ ನಿಮ್ಮ ಮನಸ್ಸು ಇರಲಿದೆ. ನಿಮ್ಮ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇದ್ದಾಗ ಅಥವಾ ವಿಷಯಗಳಲ್ಲಿ ಕಾರ್ಯಗಳಲ್ಲಿ ಕೇಂದ್ರೀಕೃತವಾಗಿ ಸ್ಥಿತಿಯಲ್ಲಿ ಇದ್ದಾಗ ಸಂತೋಷವಿರುತ್ತೆ ಮತ್ತು ಇಂತಹ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇದ್ದಾಗ ಒಳ್ಳೆಯ ಕಾರ್ಯಗಳನ್ನು ಮಾಡುವುದಕ್ಕೆ ಸಾಧ್ಯವಾಗುತ್ತೆ. ಮನಸ್ಸು ಚಂಚಲದಲ್ಲಿದ್ದಾಗ, ಅಲೆದಾಡುವಾಗ, ಒತ್ತಡ ಇರುವಾಗ ಕಾರ್ಯಗಳ ಅರಿವು ಇರೋದಿಲ್ಲ. ಹಾಗಾಗಿ ಉತ್ತಮವಾದಂತಹ ಅಥವಾ ಯಶಸ್ವಿ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಗ್ರಹಗಳು ತಾವು ನಿಂತ ನಕ್ಷತ್ರದ ಆಧಾರದಂತೆ ಫಲವನ್ನು ನೀಡ್ತವೆ. ಗ್ರಹಗಳಲ್ಲಿ ಮನೋಕಾರಕ ಗ್ರಹ ಚಂದ್ರಗ್ರಹ. ನಿತ್ಯದಲ್ಲಿ ಸಂಚರಿಸುವ ನಕ್ಷತ್ರದಲ್ಲಿ ಶುಭ ಅಶುಭ ಫಲ ಪ್ರತಿ ನಕ್ಷತ್ರಕ್ಕೆ ನೀಡ್ತಾರೆ. ಅದಕ್ಕಾಗಿ ನಮ್ಮ ಋಷಿ ಮುನಿಗಳು ನಿತ್ಯ ಕಾರ್ಯ ಮತ್ತು ಶುಭ ಕಾರ್ಯಗಳಿಗೆ ತಾರಾಬಲ, ನಕ್ಷತ್ರದಿಂದ ನಕ್ಷತ್ರಕ್ಕೆ ಫಲ ನೀಡುವುದರ ಬಗ್ಗೆ ಅದರ ಆಧಾರಿತವಾಗಿ ಮುಹೂರ್ತಶಾಸ್ತ್ರಕ್ಕೆ ಈ ತಾರಾಬಲವನ್ನು ಅಳವಡಿಸುತ್ತಾರೆ. ನವತಾರೆಗಳು ಅನ್ನಲಾಗುತ್ತೆ. ತಾರಾಬಲಕ್ಕೆ ನವತಾರೆಗಳಿಗೆ ಒಂಬತ್ತು ಅಧಿಪತಿಗಳಿದ್ದಾರೆ. ಒಂಬತ್ತು ತಾರಾಬಲಕ್ಕೆ ಒಂಬತ್ತು ಗ್ರಹಗಳು ಅಧಿಪತಿ ಆಗ್ತಾರೆ. ಮೊದಲನೇ ತಾರಾಬಲ ಜನ್ಮತಾರ ಸೂರ್ಯಾಧಿಪತಿ, ಎರಡನೇ ತಾರ ಸಂಪತ್ತಾರ ಬುಧ ಅಧಿಪತಿ, ಮೂರನೇ ವಿಪತ್ತಾರ ರಾಹು ಅಧಿಪತಿ, ನಾಲ್ಕನೆಯದು ಕ್ಷೇಮತಾರ ಗುರು ಅಧಿಪತಿ, ಐದನೆಯದು ಪ್ರತ್ಯರ ತಾರ ಕೇತು ಅಧಿಪತಿ, ಆರನೆಯದು ಸಾಧನ ತಾರ ಚಂದ್ರ ಅಧಿಪತಿ, ಏಳನೆಯದು ನೈದನ ತಾರ ಶನಿ ಅಧಿಪತಿ, ಎಂಟನೆಯದು ಮಿತ್ರತಾರ ಶುಕ್ರ ಅಧಿಪತಿ, ಒಂಬತ್ತನೆಯದು ಪರಮ ಮಿತ್ರತಾರ ಕುಜ ಅಧಿಪತಿ.
ಈ ತಾರಾಬಲದಲ್ಲಿ ಚಂದ್ರಗ್ರಹ ಸಂಚರಿಸುವಾಗ ಯಾವ ಯಾವ ಫಲವನ್ನು ನೀಡ್ತಾರೆ, ಇದರಿಂದ ಮಾನವರು ಯಾವ ಶುಭ ಅಶುಭ ಫಲವನ್ನು ಪಡೆದುಕೊಳ್ಳಬಹುದು ಅನ್ನುವುದರ ಬಗ್ಗೆ ಅಧ್ಯಯನವನ್ನು ಮಾಡಿ ಸರಿಯಾದಂತಹ ಕೆಲಸ ಕಾರ್ಯಗಳಿಗೆ ಮುಹೂರ್ತಶಾಸ್ತ್ರದಲ್ಲಿ ಆಗ್ಬೋದು, ನಿತ್ಯ ಕೆಲಸ ಕಾರ್ಯಗಳಿಗೆ ಆಗ್ಬೋದು, ಈ ನಕ್ಷತ್ರಗಳ ತಾರಾಬಲವನ್ನು ನಮ್ಮ ಹಿರಿಯರು ಶಾಸ್ತ್ರಗಳಲ್ಲಿ ಅಳವಡಿಸಿದ್ದಾರೆ. ನಕ್ಷತ್ರ ಬಲ ಆಧಾರಿತವಾಗಿ ಚಂದ್ರ ನೀಡುವಂತಹ ಫಲದ ವಿಷಯವಾಗಿ ಶುಭ ಅಶುಭ ಫಲಗಳನ್ನು ನಾನು ನಿತ್ಯ ವಿಡಿಯೋ ಮಾಡಿ ನನ್ನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದರ ಉಪಯೋಗವನ್ನು ನೀವು ಪಡೆದುಕೊಳ್ಳಬಹುದು. ನಿಮಗೆ ಯಾವ ಗ್ರಹದ ದಶೆ ಆದರೂ ಆಗಿರಬಹುದು, ಯಾವ ಗ್ರಹದ ಭುಕ್ತಿಯಾದರೂ ಆಗಿರಬಹುದು, ನಿಮಗೆ ಮಾರಕ ಅಶುಭ ಭುಕ್ತಿ ಕಾಲವೇ ಆಗಿರಲಿ, ಶುಭ ಭುಕ್ತಿ ಕಾಲವೇ ಆಗಿರಲಿ, ಆದರೆ ಈ ನಕ್ಷತ್ರ ಬಲವು ನಿಮಗೆ ಒಳ್ಳೆ ಫಲವನ್ನು ನೀಡುತ್ತೆ. ನಿತ್ಯದ ಪರಿಹಾರ ಮಾರ್ಗವಾಗಿ ನಿಮ್ಮ ನಿತ್ಯದ ಕೆಲಸ ಕಾರ್ಯಗಳಿಗೆ ಈ ನಕ್ಷತ್ರದ ಬಲವನ್ನು ನೀವು ಜೋಡಣೆ ಮಾಡಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಳ್ಳೆ ಫಲಗಳನ್ನು ನೀವು ಪಡೆದುಕೊಳ್ಬೋದು. ಈ ಮಾರ್ಗವನ್ನು ಸೂಕ್ಷ್ಮವಾಗಿ ನೀವು ಇದರ ಬಗ್ಗೆ ತಿಳಿತಾ ಇವತ್ತು ಏನಾಯಿತು, ನಾಳೆ ಏನಾಗುತ್ತೆ ಅನ್ನುವುದರ ಬಗ್ಗೆ ನಿಮಗೆ ಸೂಕ್ಷ್ಮ ಗ್ರಹಿಸುವಿಕೆ ಇರಬೇಕಾಗತ್ತೆ. ಆಗ ಮಾತ್ರ ಇಂಥ ವಿಷಯಗಳು ಅರ್ಥ ಆಗುತ್ತೆ. ಅದರ ಅಪ್ಡೇಟನ್ನು ಹೇಗಾಯಿತು, ಹೇಗಾಗ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ನೀವು ಖಂಡಿತ ಕಮೆಂಟ್ಸ್ ಮಾಡಿ ನನಗೆ ತಿಳಿಸ್ಬೋದು. ಆದರೆ ಈ ಮಾರ್ಗವನ್ನು ನೀವು ಅಳವಡಿಸಿಕೊಳ್ಳಿ ಅನ್ನುವಂಥದ್ದನ್ನು ನಾನಿಲ್ಲಿ ತಿಳಿಸ್ತಾ ಇದ್ದೇನೆ. ಅಂತಿಮವಾಗಿ ಅಳವಡಿಸಿಕೊಳ್ಳಬೇಕಾದಂತಹ ಇಚ್ಛೆ ನಿಮ್ಮದು. ಏಕೆಂದರೆ ಎಲ್ಲವೂ ಎಲ್ಲರಿಗೆ ಅರ್ಥ ಆಗೋದಿಲ್ಲ, ಎಲ್ಲವೂ ಎಲ್ಲರಿಗೆ ಸಿಗೋದಿಲ್ಲ. ಇದೆಲ್ಲವೂ ಕಾಲದಲ್ಲಿ ಇರುವಂತಹ ವಿಷಯ ಆಗಿದೆ. ಮನೋಕಾರಕ ಚಂದ್ರ ನಿಮ್ಮ ಮನಸ್ಸಿನಲ್ಲಿ ಯಾವ ಪ್ರಭಾವ ಮಾಡ್ತಾರೆ, ಅಳವಡಿಸಿಕೊಳ್ಳುವಂತಹ ಇಚ್ಛೆಯ ಪ್ರಭಾವವನ್ನು ಮಾಡಿದರೆ ಖಂಡಿತವಾಗಿಯೂ ಈ ವಿಷಯಗಳು ನಿಮ್ಮ ಜೀವನಕ್ಕೆ ಒಳ್ಳೆಯ ಪರಿಹಾರ ಮಾರ್ಗವಾಗಿ ನೆಮ್ಮದಿ ಮತ್ತು ಯಶಸ್ಸಿಗೆ ಕಾರಣವಾಗುತ್ತೆ. ಪ್ರತಿಯೊಬ್ಬರಿಗೂ ವಿಶ್ವಶಕ್ತಿಯ ಅನುಗ್ರಹ ಇರಲಿ ಅನ್ನುವ ಪ್ರಾರ್ಥನೆಯನ್ನು ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.